ವಿಡಿಯೋ ಮಾಡ್ತಿದ್ದೆ. ರೇಣುಕಾಕ, ಹಾಯ್ ಮಾಡು. ಲೈಟ್ ही नहीं लगा. हाय करो ना.
ನಾವೆಲ್ಲರೂ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡೋದು ನೋಡ್ರಿ. ನೋಡ್ಬೋದ್ರಿ, ಈ ಥರ ಶರ್ಟು, ಕ್ಯಾಪು ಮತ್ತು ಶೂ ಎಲ್ಲ ಕೊಡ್ತಾರೆ ರೀ. ನೋಡ್ರಿ, ನಾ ಕೆಲಸ ಮಾಡೋದು ಇದೆ ನೋಡ್ರಿ. PCB wire soldering ಮಾಡೋದ್ರಿ. ಎಲೆಕ್ಟ್ರಿಕಲ್ ಇಂಜಿನಿಯರ್ ಕೈ ಕೆಳಗೆ ನಾವು ಸೋಲ್ಡ್ರಿಂಗ್ ಕೆಲಸನ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ ಇದೆಲ್ಲನೂ. ಇಲ್ಲಿ ಮೇಲೆ ನೋಡ್ರಿ, ಲಂಚ್ ಮತ್ತು ಟೀ ಎಲ್ಲ ಕುಡಿಯೋದು, ತಿನ್ನೋದು ಎಲ್ಲ ಮೇಲ್ಗಡೆನೆ ನೋಡ್ರಿ. ಕೆಳಗೆ ಏನೇ ಇಲ್ರಿ, ಮ್ಯಾಲೆ ಬಂದನೆ ಊಟ ಮಾಡಬೇಕು, ಮ್ಯಾಲೆ ಬಂದನೆ ಟೀ ಕುಡಿಬೇಕು, ಎಲ್ಲ ಮಾಡ್ಬೇಕು ನೋಡ್ರಿ. ಟೇಬಲ್ ಅದ ರೀ, ಕುರ್ಚಿ ಅದಾವ್ರಿ, ಏನು ಇದು ಪ್ರಾಬ್ಲಮ್ ಇಲ್ಲ ನೋಡ್ರಿ. ಈಗ ಲಂಚ್ ಟೈಮ್ ರೀ. ಟೈಮ್ ಬಂದು 1 ಗಂಟೆ 5 ನಿಮಿಷ ಆಗಿತ್ತು ರೀ. ನಾವು ಮೇಲೆ ಬರೋಷ್ಟರಲ್ಲಿ, ಕೆಳಗಡೆ ಹೋಗಿ ಬ್ಯಾಗಲ್ಲಿ ತೊಗೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಗುತ್ತೆ ನೋಡ್ರಿ ಫ್ರೆಂಡ್ಸ. ವಿಡಿಯೋ ತೋರ್ಸಕತ್ತಿದ್ರೆ ನಗ್ತಾ ಇದ್ರಿ ಮುಖ ಮುಚ್ಕೊಂಡು. ಹಾಗೆ ವಿಡಿಯೋ ಮಾಡಿ ನೋಡ್ರಿ ಒಂದು ಸ್ವಲ್ಪ. ಇಲ್ಲಿ ನೋಡ್ಬೋದ್ರಿ, ಲಂಚ್ ಆಗಿದ್ಮೇಲೆ ಇಲ್ಲಿ ಮೇಲ್ಗಡೆನೆ ಟಿಫಿನ್ ತೊಳೆಯೋಕೆ ಎಲ್ಲನೂ ನೀರದು ವ್ಯವಸ್ಥೆ ಇದೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ಕೆಳಗೆ ಈ ಥರ ಅದ ನೋಡ್ರಿ. ಎಲೆಕ್ಟ್ರಿಕಲ್ ಸಿಟಿಯಲ್ಲಿ ನಾನು A3 technology ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಇದೇ ನೋಡ್ರಿ, ಮೇಲೆ ಟೆರೇಸ್ ಮೇಲೆ ಇದ್ದೀವಿ ರೀ. ಚಾಕ್ಲೇಟ್ ಕೊಡಕತ್ತಲ್ರಿ. ಚಾಕ್ಲೇಟ್ ನಾನು ತಿನ್ನಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಲಂಚ್ ಎಲ್ಲ ಆಯ್ತು ನೋಡ್ರಿ. ಲಂಚ್ ಆದಮೇಲೆ ಟೈಮ್ ಇದ್ರೆ ನಾವು ಮೇಲ್ಗಡೆನೆ ಟೈಮ್ ಪಾಸ್ ಮಾಡ್ತೇವೆ ರೀ. ಮತ್ತು ಒಂದು ಸ್ವಲ್ಪ ಬಿಸಿಲಲ್ಲಿ ಕೂತ್ಕೋತೀವಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ಇಲ್ಲಿ ಪಕ್ಕದಲ್ಲೇ ಪ್ರೈವೇಟ್ ಬಸ್ ಎಲ್ಲ ನಿಲ್ತಾವೆ ನೋಡ್ರಿ ಊರಿಗೆ ಹೋಗಕ್ಕೆ. ಸುತ್ತಮುತ್ತ ಈ ಥರ ಅದ ನೋಡ್ರಿ ಫ್ರೆಂಡ್ಸ. ಟೆರೇಸ್ ಮೇಲೆ ಒಂಥರ ಕೂಡೋಕೆ ಚಂದ ಅನಿಸ್ತದ್ರಿ. ಮತ್ತು ಊಟನೂ ಮಾಡ್ತೀವಲ್ರಿ, ಭಾಳ ಚಂದ ಅನಿಸ್ತದ್ರಿ. ಸ್ವಲ್ಪ ಒಮ್ಮರು ಜಾಸ್ತಿ ಉಣ್ತಾರೆ ನೋಡ್ರಿ. ನಾವು ಟೀ ಕುಡಿಯೋದು ಮೇಲೆ ರೀ, ಟಿಫಿನ್ ಮಾಡೋದು ಮೇಲ್ಗಡೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ಕೆಳಗೆ ಮೇನ್ ರೋಡ್ ಐತ್ರಿ. ಟೈಮ್ ಇದ್ದರೆ ಕೆಲವೊಬ್ರು ಮನೆಯವ್ರ ಹತ್ರ ಮಾತಾಡ್ಕೋತ ಕೂಡ್ತಾರೆ ರೀ. ಅಕ್ಕ ಮಾತಾಡ್ತಾ ಇದ್ಲ, ಹಾಗೆ ವಿಡಿಯೋ ಮಾಡಿದೆ ನೋಡ್ರಿ ನಾನು. ಈ ಟೈಮೇ ಸಿಗಂಗಿಲ್ಲ ರೀ ಫ್ರೆಂಡ್ಸ. ಮೇಲ್ಗಡೆ ಹೋಗಿ, ಕೆಳಗೆ ಹೋಗಿ ಟಿಫಿನ್ ತರೋದ್ರಲ್ಲಿ, ಕೈ ತೊಳ್ಕೊಳ್ಳೋದ್ರಲ್ಲಿ 10 ನಿಮಿಷ ಹೋಗಿರ್ತದೆ ರೀ. ಮತ್ತು ಟಿಫಿನ್ ಒಯ್ದಿಟ್ಟು ಬರ್ಬೇಕು ರೀ.
ಭಾಳ ಜನ ಇದ್ದೀರಿ, ಎಲ್ಲ ಕೆಲಸ ಬಿಟ್ಟು ಹೋಗ್ಯಾರ ನೋಡ್ರಿ. ಈಗ ಇರೋದು ಏನಿಲ್ಲ ಅಂತಂದ್ರೆ ಒಂದು 15-20 ಜನ ಇದ್ದೀವಿ ರೀ. ಇಂಜಿನಿಯರ್ ಸರ್ಗಳಿಗೆ ಮೇಡಮ್ಗಳಿಗೆಲ್ಲ ಹಿಡಿದ್ರೆ ಭಾಳಷ್ಟು ಇದ್ದೀವಿ ರೀ ಫ್ರೆಂಡ್ಸ. ನಾವು ಅವ್ರ ಕೈ ಕೆಳಗೆ ಕೆಲಸ ಮಾಡೋರಿ. ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊತ ಕುಂತೀವಿ ನೋಡ್ರಿ ಫ್ರೆಂಡ್ಸ. ಇವಳ ಹೆಸರು ಶೈಲಾ ಅಂತ ರೀ. ಏನಾದರೂ ಮಾತಾಡೋ ಅಂತಂದ್ರೆ ಏನು ಮಾತಾಡಲಿ, ಏನು ಮಾಡ್ತಾ ಇದೀಯಾ ಅಂತ ಬಂದು ಬಂದು ನೋಡ್ತಾ ಇದ್ದೀರಿ ಫ್ರೆಂಡ್ಸ. ಇಷ್ಟು ದಿನ ಆದರೂ ನಾನು ಒಂದು ದಿವಸನೂ ವಿಡಿಯೋ ಮಾಡಿದಿಲ್ಲ ರೀ ಕಂಪ್ನಿಯಲ್ಲಿ, ಫಸ್ಟ್ ಟೈಮ್ ಮಾಡಕತ್ತೀನಿ ರೀ. ಹಾಗಾಗಿ ಎಲ್ಲರೂ ಕೇಳಕತ್ತೀರಿ, ಡ್ಯೂಟಿ ಬಿಟ್ಟು ಹೋಗ್ತಾ ಇದೀಯಾ, ಯಾಕೆ ವಿಡಿಯೋ ಮಾಡ್ಲತ್ತಿದಿ, ಎದ್ರ ಸಲಿಂದ ನೆನಪಿಗಿರಲಿ ಅಂತ ವಿಡಿಯೋ ಮಾಡ್ಲತ್ತಿದಿ ಅಂತ ಕೇಳಿದ್ರಿ ಫ್ರೆಂಡ್ಸ. ಇಲ್ಲ, ನಾನು ಯೂಟ್ಯೂಬ್ ಚಾನಲ್ ವ್ಲಾಗ್ ಮಾಡ್ತೀನಿ ಅಂತ ಅಂದರೆ ಆವಾಗ ಎಲ್ಲರೂ ಶಾಕ್ ಆದ್ರಿ, ನಮಗೆ ಗೊತ್ತಿಲ್ಲ ಹೇಳಬಾರ್ದಾ ಅಂತ ಅಂತಿದ್ರು ಫ್ರೆಂಡ್ಸ. ಇವರು ಬಂದು ರೇಣುಕಕ್ಕರಿ, ತುಂಬ ಒಳ್ಳೆಯವ್ರಿ, ಭಾಳ ಮೃದುವಾದ ಮನಸ್ಸಿರೋರು, ಎಲ್ರಿಗೂ ಆದಷ್ಟು ಬೇಗನೆ ಹಚ್ಕೋತಾರೆ ನೋಡ್ರಿ ಫ್ರೆಂಡ್ಸ. ಏನಾದರೂ ಮಾತಾಡೋ ಅಂತಂದ್ರೆ ಏನು ಮಾತಾಡಲಿ ಅಂತ ನಗ್ತಾ ಇದ್ರಿ. ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡ್ಕೊತ ನಿಂತಿದ್ದೇವೆ ನೋಡ್ರಿ. ಟೈಮ್ ಇದ್ರೆ ನಾವು ಈ ಥರ ಇಲ್ಲೇ ನಿಂತ್ಕೊಂಡು ಬಿಡ್ತೀವಿ ರೀ, ಕೆಳಗೆ ಹೋಗಿ ಏನು ಮಾಡೋದಂತ. ತಿರ್ಗಾ ಮುರ್ಗಾ ನೋಡ್ತಾ ಇದ್ಲ್ರಿ ಅವಳು, ಏನು ಮಾಡ್ಲತ್ತಾಳ ಈಕೆ ಅಂತ. ಏನು ಮಾಡ್ತೀಯ, ಏನು ಎದಕ್ಕೆ ಹಾಕ್ತೀಯ, ಏನು ವಿಡಿಯೋ ಮಾಡ್ತೀಯ ಅಂತ ಕೇಳ್ತಾ ಇದ್ದಳ್ರಿ ರೇಣುಕಕ್ಕ. ಹೇಳ್ತಿದ್ದೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ, ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ ಅಂತ ಹೇಳಿದ್ರಿ. ಅದಕ್ಕೆ ಹೌದಾ ಹಂಗ ಅಂತ ಕೇಳ್ತಿದ್ಲಿ ಫ್ರೆಂಡ್ಸ. ಏನಾದರೂ ಮಾತಾಡೋ ಅಂತಂದರೆ ಹಾಯ್ ಸೂಪರು ಅಂತ ಅಂತ ಇದ್ರು ರೀ. ಯಾಕಂತಂದ್ರೆ ಅವರು ಮಾಡಿರೋರಿಗೆ ಗೊತ್ತಾಗ್ತದೆ ರೀ, ಮಾಡಿರಲ್ದವ್ರಿಗೆ ಏನು ಗೊತ್ತು ರೀ. ವಿಡಿಯೋ ಚಾನಲ್ ಮಾಡಿದ್ರೆ ಗೊತ್ತಾಗ್ತದೆ ರೀ. ಏನಾದರೂ ಮಾತಾಡು ಅಂತಂದ್ರೆ ಅವಳು I love you ಅಂತ ಹೇಳಿ ಹೋದಳು ನೋಡ್ರಿ ಶೈಲಾ. ಅದಕ್ಕೆ ನಕ್ವಿ ಫ್ರೆಂಡ್ಸ. ಟೈಮ್ ಆಯಿತು, ಈಗ ಹೋಗ್ತಾ ಇದ್ದೀವಿ ನೋಡ್ರಿ ನಾವು. ಲಂಚ್ ಟೈಮ್ ಮುಗಿದ್ಮೇಲೆ ಬೆಲ್ ಆಗ್ತದೆ ರೀ, ಹೋಗ್ಲೇಬೇಕು ರೀ. ಇರೋದೇ ಒಂದು ಅರ್ಧ ಗಂಟೆ ಟೈಮ್ ರೀ. ಅದರಲ್ಲಿ ಬ್ಯಾಗ್ ತರೋದು ಒಯ್ದಿಡೋದು ಅಂತಂದ್ರೆ ಅದರಲ್ಲಿ ಒಂದು 10 ನಿಮಿಷ ಹೋಗ್ತದೆ ನೋಡಿರಿ ಫ್ರೆಂಡ್ಸ. ನಾವೆಲ್ಲ ಇಷ್ಟು ಇಷ್ಟು ಜನ ನೋಡ್ರಿ ಕಂಪ್ನಿಲಿ ಕೆಲಸ ಮಾಡೋರು. ಮುಖ ಮುಚ್ಕೊಂಡು ಬರ್ತಾ ಇದ್ದಾಳೆ ರೀ ಮೇರಿನಾ ಅವಳ ಹೆಸರು. ಮುಖ ಮುಚ್ಕೊಂಡ್ಬಿಟ್ಟು ಬರ್ಲಾಕತ್ತಾಳ ನೋಡ್ರಿ ಫ್ರೆಂಡ್ಸ. ಹೀಗೆ ಕೆಳಗೆ ಹೋಗಿ ನಾವು ಥರ್ಡ್ ಫ್ಲೋರ್ನಲ್ಲಿ ಊಟ ಮಾಡೋದ್ರಿ ಫ್ರೆಂಡ್ಸ.
ಕ್ಯಾ?
ಪೂರ್ತಿ ಕೆಳಗೆ ಬಂದು ನಾವು ಬ್ಯಾಗ್ ಇಟ್ಟು ಹೋಗ್ಬೇಕು ನೋಡ್ರಿ.
ಎರಡನೇ ನಂಬರ್ ನಂದು ಮೇಲ್ಗಡೆದು.
ಹಾಗಾಗಿ ಲೇಟ್ ಆಗ್ತದ್ರಿ ಇಲ್ಲಿ.
ಎಲ್ಲ ವಿಡಿಯೋ ಮಾಡ್ಕೊಂಡು ಏನ್ ಮಾಡ್ಬೇಕಂತ ಇದೀಯಾ?
ಇಲ್ಲಿ ಯಾರ್ದವ್ರಿಗೆ ಲಾಕರ್ ಕೊಟ್ಟಾರ್ರಿ ಫ್ರೆಂಡ್ಸ್.
ಯೂಟ್ಯೂಬಲ್ಲಿ ಹಾಕ್ತೀನಕ್ಕ.
ಅದರಲ್ಲಿ ಬ್ಯಾಗು, ನಮ್ಮ ಬ್ಯಾಗು, ನಮ್ಮ ವಸ್ತುಗಳನ್ನು ಇಟ್ಕೋಬೋದ್ರಿ.
ಹಾಂ, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ. तुम बोल रहे हैं मैं वीडियो करूँगी, कैसे करूँगी ऐसा शर्मा के?
ಲಾಕರ್ ಇದೆ ನೋಡ್ರಿ, ನಂದು 2ನೇ ನಂಬರ್ ಲಾಕರ್ ರೀ. ಈ ಥರ ಯಾರ್ದವ್ರಿಗೆ ಸೇಫ್ಟಿ ಸಲುವಾಗಿ ಲಾಕರ್ ಕೊಟ್ಟಾರ್ರಿ ಫ್ರೆಂಡ್ಸ. ಮತ್ತು ನಾವು ಟೀ ಟೈಮಿಗೆ ಬಂದುಬಿಟ್ಟು ಟೀ ಕುಡಿಯಕತ್ತೀವಿ ನೋಡ್ರಿ ಫ್ರೆಂಡ್ಸ. ಟೀ 4 ಗಂಟೆ 4:10 ನಿಮಿಷಕ್ಕಷ್ಟು ಟೀ ಬರುತ್ತೆ ರೀ ಫ್ರೆಂಡ್ಸ.
ಏ ಹಾಯ್ ಮಾಡೆ ಸುಂದ್ರಿ, ಹಾಯ್ ಮಾಡು.
ಇಲ್ಲಿ ಕಂಪ್ನಿಯಲ್ಲಿ ಹೌಸ್ ಕೀಪಿಂಗ್ ಅವರು ಮಾಡೋದ್ರಿ.
ಆ ಲಿಪ್ಸ್ಟಿಕ್ ಒಂದ ತೆಗ್ದ್ಬಿಡು.
ಈ ಥರ ಕುಂತ್ಕೊಂಡ್ಬಿಟ್ಟು ಎಲ್ಲ ತಲ್ಲಿ ಮನ್ಸು ಬಂದ ಕಡೆ ಕೂತ್ಕೊಂಡ್ಬಿಟ್ಟು ವಿಡಿಯೋನ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ.
ಅವಳು ಹೋಗ್ತಾ ಇದ್ದಾಳೆ. ಯಾಕೋ ಅವಳು ಮನ್ಸು ಸರಿ ಇಲ್ಲ, ಇಲ್ಲಾಂದ್ರೆ ಮಾತಾಡ್ತಾಳೆ. ಕ್ಯಾ ದೀದಿ?
ವಿಡಿಯೋ. ಈಗ ಟೈಮ್ ಆಯ್ತು ನೋಡ್ರಿ, 5 ಗಂಟೆ 5:30ಗೆ ಬಿಡ್ತದ್ರಿ. 5:30 ನಿಮಿಷಕ್ಕಷ್ಟು ಹೊರಗೆ ಬರ್ತೀವಿ ರೀ ನಾವು. ಆದ್ರೆ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೈ ತೊಳ್ಕೊಂಡು ಹೊರಗೆ ಬರೋಷ್ಟರಲ್ಲಿ 5:40, 45 ನಿಮಿಷ ಆಗಿರುತ್ತೆ ನೋಡ್ರಿ ಫ್ರೆಂಡ್ಸ. ಇದೇ ನಮ್ಮ ಕಂಪನಿ ಹೊರಗಡೆ ನಾನು ತೋರಿಸಕತ್ತೀನಿ ರೀ. ನಾವು ಮನೆಯಿಂದ ಬರಬೇಕಾದ್ರೆ 1 ಕಿಲೋಮೀಟ್ರ್ ನಡ್ಕೊಂಡು ಬರ್ಬೇಕು ರೀ. ಅಲ್ಲಿಂದ ಮೇನ್ ರೋಡಿಗೆ ಗಾಡಿ ಬರುತ್ತೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ನಮ್ಮ ಕಂಪನಿ ಈ ಥರ ಅದ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗಲ್ಲಿ.